ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯ ವ್ಯಕ್ತಿಗಳು ನನ್ನ ನಮನಗಳನ್ನು ತಿಳಿ ತಿಳಿಸುತ್ತಾ ಶ್ರೀ ಕುಮ್ ಶ್ರೀ ಗುರು ಕುಮಾರೇಶ್ವರನ ಎನ್ನ ಮನದಾಳಲ್ಲಿ ನೆನೆಯುತ್ತಾ ನನ್ನ ಸಂವಿಧಾನ ಸಂವಾದ ದಿನಾಚರಣೆ ಬಗ್ಗೆ ನನ್ನ ಒಂದೆರಡು ಮಾತುಗಳನ್ನು ಹೇಳಲು ಬಯಸುತ್ತೇನೆ. ಮೊದಲು ನಮ್ಮ ಬ್ರಿಟಿಷರು ನಮ್ಮ ಭಾರತ ದೇಶನ ಬಿಟ್ಟು ಹೋಗ್ಬೇಕಾದ್ರೆ ನಮ್ಮ ದೇಶದೊಳಗೆ ಐದುನೂರ ಅರವತ್ತೆರಡು ಸಂಸ್ಥಾನಗಳಿದ್ವು. ಆ ಸಂಸ್ಥಾನಗಳ ಅಂದಿನ ಗೃಹ ಮಂತ್ರಿ ಆಗಿದ್ದಂಥ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ಆ ಆ ಐದುನೂರ ಅರ್ ಐದುನೂರ ಅರವತ್ತೆರಡು ಸಂಸ್ಥಾನಗಳ ಭಾರತ ದೇಶದೊಳಗೆ ವಿಲೀನೀಕರಣ ಮಾಡ್ತಾರೆ. ನಂತರ ನಮ್ಮ ಭಾರತ ದೇಶ ಸ್ವತಂತ್ರ ಪಡೆದ ನಂತರ ನಾವು ಅನೇಕ ಸವಾಲುಗಳನ್ನು ಎದುರಿಸ್ಬೇಕಾಗಿರ್ತದೆ. ಅವೇನಪ್ಪ ಅಂತಂದ್ರೆ ಪಾಕಿಸ್ತಾನದಿಂದ ವಲಸೆ ಬಂದ ವಲಸೆ ವಲಸೆ ಬಂದ ನಿರಾಶ್ರಿತರಿಗೆ ನಾವು ಆಶ್ರಯ ಆಶ್ರಯವನ್ನು ನೀಡ್ತೀವಿ. ಮತ್ತು ನಾವು ನಮಗೆ ಆಡಳಿತ ನಿರ್ವಹಣೆಗಾಗಿ ಸು ಒಂದು ಸುವ್ಯವಸ್ಥಿತ ಒಂದು ಕಾನೂನನ್ನು ನಾವು ಮಾಡ್ಕೊಂಬ ಮಾಡ್ಕೊಂಬೇಕಾಗಿರ್ತೈತಿ. ಅದು ಸಂವಿಧಾನ ಅಂತ ಒಂದು ರಾಷ್ಟ್ರದ ಚೌಕಟ್ಟಿನಲ್ಲಿ ಹೆಂಗೆ ನಿರ್ವಹಿಸಬೇಕಂತ ತಿಳಿಸಿಕೊಳ್ಳುವ ಸುವ್ಯವಸ್ಥಿತ ಕಾನೂನನ್ನು ನಾವು ಸಂವಿಧಾನ ಅಂತ ಹೇಳಿ ಕರಿತೇವೆ. ಸಂವಿಧಾನ ರಚನಾ ಸಭೆ ಡಿಸೆಂಬರ್ ಹನ್ನೊಂದು ಹತ್ತೊಂಬತ್ತು ನೂರ ನಲವತ್ತಾರರಂದು ಸಂವಿಧಾನ ರಚನಾ ಸಭೆ ಸೇರಿತ್ತು. ಇದರ ಅಧ್ಯಕ್ಷತೆಯನ್ನು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ವಹಿಸಿಕೊಂಡಿದ್ದರು. ಇದರೊಳಗೆ Kengal Hanumanthaiah, K C Reddy, K M Munshi ಮುಂತಾದ ಮುಂತಾದ ಮಹನೀಯರು ಅಥವಾ ಗೌರವಾನ್ವಿತ ವ್ಯಕ್ತಿಗಳು ಈ ಈ ಒಂದು ಈ ಒಂದು ಸಭೆಯೊಳಗೆ ಭಾಗವಹಿಸಿದ್ರು. ನಂತರ ಸಂವಿಧಾನದ ರಚನಾ ಸಭೆ ಸಂವಿಧಾನ ರಚನಾ ಸಭೆಯನ್ನು ಡಾಕ್ಟರ್ ಅಂಬೇಡ್ಕರ್ ಅವರು ವಹಿಸಿಕೊಂಡಿದ್ರು. ಇವರನ್ನ ಸಂವಿಧಾನ ಶಿಲ್ಪಿ ಅಂತ ಹೇಳಿ ಕರಿತೀವಿ. ಯಾಕಪ್ಪ ಅಂತಂದ್ರೆ ಇವರು ಸಂವಿಧಾನ ರಚನಾ ಸಭೆಯೊಳಗೆ ಒಂದು ದೊಡ್ಡ ಒಂದು ಇದು ಕೊಟ್ಟಾರ. ಏನಂತ ಅಂದ್ರೆ ಬ್ರಿಟನ್ ಸರ್ಕಾರ ಬ್ರಿಟನ್ ಸರ್ಕಾರ ಸರ್ಕಾರದಿಂತ್ರ ಹತ್ತೊಂಬತ್ತು ನೂರ ಒಂಬತ್ತು, ಹತ್ತೊಂಬತ್ತು ನೂರ ಹತ್ತೊಂಬತ್ತು, ಹತ್ತೊಂಬತ್ತು ನೂರ ಮೂವತ್ತೈದರ ಬ್ರಿಟನ್ ಸಂಸದೀಯ ಸರ್ಕಾರ ಪದ್ಧತಿಂತ್ರ ಮತ್ತು ಅಮೆರಿಕದ ಬಿಲ್ ಆಫ್ ರೈಟ್ಸ್ ಮತ್ತು ಐರ್ಲೆಂಡಿನ ಸಾಮಾಜಿಕ ನಿರ್ದೇಶಕ ತತ್ವಗಳನ್ನು ನಮ್ಮ ಸಂವಿಧಾನದೊಳಗೆ ಅಳವಡಿಸಿಕೊಳ್ಳಲಾಗೈತಿ. ಮತ್ತು ನಮ್ಮ ಸಂವಿಧಾನ ಮೂಲಭೂತ ಕಾನ್ ಮೂಲಭೂತ ಹಕ್ಕುಗಳು ಏಳು. ನಲವತ್ನಾಲ್ಕನೇ ತಿದ್ದುಪಡಿಯಿಂದಾಗಿ ಪ್ರಸ್ತುತವಾಗಿ ಆರು ಮೂಲಭೂತ ಕಾನೂನುಗಳನ್ನು ಒಳಗೊಂಡೈತಿ. ಹನ್ನೊಂದು ಮೂಲಭೂತ ಕರ್ತವ್ಯಗಳು, ಹದಿನಾಲ್ಕು ರಾಜ್ಯ ನಿರ್ದೇಶಕ ತತ್ವಗಳನ್ನು ಒಳಗೊಂಡೈತಿ. ಮತ್ತು ಅಂಬೇಡ್ಕರ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಸಾಮಾಜಿಕ ಸಮಾನತೆ ಒಳಗೆ ಅಂಬೇಡ್ಕರ್ ಅವರ ಪಾತ್ರ. ಸ ಅಂಬೇಡ್ಕರ್ ಅವರು ಸಾಮಾಜಿಕ ಸ್ವಾತ ಸಾಮಾಜಿಕ ಸ್ವಾತಂತ್ರ್ಯವಿಲ್ಲದ ರಾಜಕೀಯ ಸ್ವಾತಂತ್ರ್ಯವು ಅರ್ಥಹೀನ ಅಂತ ಹೇಳಿ ನಂಬಿದ್ರು. ಇವರು ಮಹಾತ್ಮ ಮತ್ತು ಕಾಲಾರಾಮ್ ಎಂಬ ಚಳುವಳಿಗಳನ್ನ ರೂಪಿಸಿದ್ರು. ಮಹಾತ್ಮ ಮತ್ತು ಕಾಲಾರಾಮ್ ಅಂತ ಅಂದ್ರೆ ಅಂದಿನ ಕಾಲದೊಳಗೆ ಅಸ್ ಕೆಳಜಾತಿಯವರು ಕೆರೆ ಕೆರೆಗಳು ಮತ್ತು ದೇವಾಲಯಗಳ ದೇವಾಲಯಗಳನ್ನು ಪ್ರವೇಶಿಸುವಂತಿರಲಿಲ್ಲ. ಆ ಒಂದು ಚಳುವಳಿಯನ್ನ ಚಳು ಚಳುವಳಿಗಳನ್ನು ಅವರು ವಿರೋಧಿಸ್ತಾರೆ. ಮತ್ತು ಅವರು ಮೂರು ದುಂಡು ಮೇಜಿನ ಸಮ್ಮೇಳನಗಳೊಳಗೆ ಭಾಗವಹಿಸಿರ್ತಾರೆ. ಅದ್ರೊಳಗೆ ಒಂದನೇ ಮು ಒಂದನೇ ದುಂಡು ಮೇಜಿನ ಸಮ್ಮೇಳನದೊಳಗೆ ಗಾಂಧೀಜಿಯವರು ಭಾಗವಹಿಸಿರ್ತಾರೆ. ಅದ್ರೊಳಗೆ ಅಂಬೇಡ್ಕರ್ ಅವರು ಅಸ್ಪೃಶ್ಯರಿಗೆ ಅಸ್ಪೃಶ್ಯರ ರಕ್ಷಣೆಗಾಗಿ ಪ್ರತ್ಯೇಕ ಮತ ಮತ ಕ್ಷೇತ್ರವನ್ನು ನಿರ್ಮಾಣ ಮಾಡ್ಬೇಕಂತ ಹೇಳ್ತಾರೆ. ಅದ್ರೊಳಗೆ ಗಾಂಧೀಜಿ ಅವ್ರನ್ನ ವಿರೋ ಅವು ಅದನ್ನು ಆ ಒಂದು ಇದು ಕಾನೂನನ್ನು ಅವರು ವಿದ್ ವಿರೋಧಿಸ್ತಾರೆ. ಅವಾಗ ಮತ್ತು ಅದನ್ನ ಅವರು ಅಂಬೇಡ್ಕರ್ ಅವರು ಜಾರಿಗೆ ತರ್ತಾರೆ. ಮತ್ತು ಇವರು ಅಂಬೇಡ್ಕರ್ ಅವರು ಮೊದಲ ಕಾನೂನು ಮಂತ್ರಿ ಆಗಿದ್ದರು. ಆದ್ರಿಂದಾಗಿ ಭಾರತ ನಮ್ಮ ಭಾರತ ಸರ್ಕಾರವು ಅವರಿಗೆ ಭಾರತದ ಅತ್ಯುನ್ನತ ಪ್ರಶಸ್ತಿಯಾದ ಭಾರತ ಸರ್ ಭಾರತ ರತ್ನವನ್ನು ನೀಡಿ ಗೌರವಿಸಲಾಗಿದೆ. ಇಷ್ಟು ಹೇಳಿ ನನ್ನ ಭಾಷಣ ಮುಗಿಸ್ತೇನೆ.